ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಕಣ್ಮಣಿಗಳಾದ ಕನ್ನಡ ಜನತೆಗೆ ಹಾಗೂ ನನ್ನ ಎಲ್ಲ ಯಾರೆಲ್ಲ ವೀಕ್ಷಿಸ್ತಾ ಇದ್ದೀರಾ ನನ್ನ ಎಲ್ಲರಿಗೂ ವಂದಿಸುತ್ತಾ, ಹಾಗೂ ಇವತ್ತು ನಾವು ನಮ್ಮ ಈ ರಾಮಾಯಣದಲ್ಲಿ ಮತ್ತು ಈ ರಾಮನ ಬಗ್ಗೆ ನೀವೆಲ್ಲ ಕೇಳ್ಪಟ್ಟಿರ್ತೀರ. ರಾಮ ಹೇಗೆ ಬಂದ, ಅವನಿಗೆ ಯಾಕೆ ನಾವಿಲ್ಲಿ ಈ ಇದೇ ನಮ್ಮ ಒಂದು ನಮ್ಮ ಹಿಂದೂಯಿಸಮ್ಮು, ನಮ್ಮ ಪುರಾತತ್ವ ಅಂತ ಏನು ಕರಿತೀವಿ, ಈ ಪುರಾತನದಿಂದ ಬಂದಂತಹ ಈ ರಾಮನ ಬಗ್ಗೆ ಏನೆಲ್ಲ ಉಲ್ಲೇಖಗಳಿದೆ, ಮತ್ತೆ ನಾವು ಈ ರಾಮನ ಒಂದು ಜನ್ಮದಿನವನ್ನು ನಾವು ಆಚರಿಸ್ತೀವಿ, ಅದಕ್ಕೆ ನಾವು ಯಾವ ರೀತಿ ನಾವು ಪ್ರಿಪೇರೇಷನ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತು ತಿಳ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮೊದಲು ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಇವತ್ತು ನಾವು ರಾಮನ ಜನ್ಮದಿನ ಅಂದ್ರೆ ನೀವು ಕೇಳಿರ್ತೀರ, ನಾವಿನ್ನ ನಾವು ರಾಮನಾವಿ ರಾಮ ನವಮಿಯನ್ನ ಮಾಡ್ತೀವಿ. ರಾಮ ನೋಡಿ ಹೆಸರಲ್ಲೇ ಇದೆ ರಾಮ ಅಂದ್ರೆ, ರಾಮ ಅಂದ್ರೆ ಪೀಸ್ ಆಫ್ ಮೈಂಡ್. ಅವನು ತುಂಬಾ ಈ ರಾಮ ಲಾರ್ಡ್ ವಿಷ್ಣುವಿನ ಏಳನೇ ಅವತಾರ, ವಿಷ್ಣುವಿನ ಏಳನೇ ಅವತಾರವಾಗಿ ಹುಟ್ಟಿದವನೇ ರಾಮ, ಮೆಸೆಂಜರ್ ಆಫ್ ಗಾಡ್. ಏನಂತೀವಿ ವಿಷ್ಣುವಿನ ಒಂದು, ಈಗ ನಮಗೆ ದೇವರು ಅಂದಾಗ ಮೆಸೆಂಜರ್ ಆಫ್ ಗಾಡ್ ಅಂದಾಗ ಇವರನ್ನು ದೇವರನ್ನ ಬಗ್ಗೆ ನಮಗೆ ಮಾಹಿತಿಯನ್ನ ಕೊಟ್ಟಿದ್ದು, ನಾವು ಹೇಗಿರಬೇಕು, ನಾವು ಹೇಗೆ ಬದುಕಬೇಕು ಸಮಾಜದಲ್ಲಿ, ನಾವು ಯಾವ ರೀತಿ ಜೀವನದಲ್ಲಿ ನಮ್ಮ ತಪ್ಪು ಸರಿಗಳನ್ನ ಸರಿಪಡಿಸಿಕೊಂಡು ಹೇಗೆ ನಡ್ಕೊಂಡು ಹೋಗ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಟ್ಟಿದ್ದೆ ರಾಮ. ನಾವು ಯಾವುದೇ ಕಾರಣಕ್ಕೂ ಯಾವತ್ತು ಸಿಟ್ಟು ಮಾಡ್ಕೊಳ್ಳದೇನೆ ಒಂದು ಜೀವನವನ್ನ ಹೇಗೆ ನಡೆಸಬೇಕು ಅನ್ನೋದನ್ನ ಹೇಳ್ಕೊಟ್ಟಿದ್ದು ನಮಗೆ ರಾಮ. ಆದ ಕಾರಣ ನಾವೇನ್ ಮಾಡ್ತೀವಿ, ರಾಮ ನವಮಿ, ಅವನು ಹುಟ್ಟಿದ ದಿನವನ್ನ ರಾಮನವಮಿಯಾಗಿ ನೋಡಿ, ರಾಮ ನವಮಿ, ನವಮಿ ನವಂ ಅಲ್ಲಿ ಏನಂತೂ ಈಗ ಚೈತ್ರ ಮಾಸದಲ್ಲಿ, ಚೈತ್ರ ಮಾಸದಲ್ಲಿ ಈಗ ನಾವು ಹೇಳ್ತೀವಿ ನವಮಿಯಲ್ಲಿ ನಾವು ಅವನು ಹುಟ್ಟಿದ ಕಾರಣದಿಂದಾಗಿ ನಾವು ರಾಮ ನವಮಿಯನ್ನವನ್ನು ನಾವು ಪೂಜೆ ಮಾಡಿಕೊಂಡು, ಮೊದಲು ಇದು ಬರೀ ನಮ್ಮ ಏನಂತ ಒಂದು ಒಂದು ನಾರ್ತ್ ಇಂಡಿಯಾದಲ್ಲಿ ಮಾತ್ರ ಇತ್ತು. ಇದು ಕ್ರಮೇಣ ಇಡೀ ದೇಶಾದ್ಯಂತ, ಇಡೀ ಪ್ರಪಂಚದಾದ್ಯಂತ ಇವತ್ತು ಅವತರಿಸಿಕೊಂಡು ಈಗ ರಾಮನವಮಿಯನ್ನು ನಾವು ಅದ್ಧೂರಿಯಾಗಿ ವಿಜೃಂಭಣೆಯಿಂದ ನಾವು ಇವತ್ತು ನಡೆಸ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತೈದನೇ ರಾಮನವಮಿ ಬಂದಿರೋದು ಭಾನುವಾರ. ಭಾನುವಾರ ಆರನೇ ತಾರೀಕು ನಮಗೆ ರಾಮನವಮಿ ಇದೆ. ದಯಮಾಡಿ ಎಲ್ಲರೂ ಎಲ್ಲೆಲ್ಲಿ ವಿಷ್ಣುವಿನ ಅಥವಾ ರಾಮನ ಹನುಮಂತನ ದೇವಾಲಯಗಳಿದೆಯೋ ಅಲ್ಲೆಲ್ಲ ರಥೋತ್ಸವಗಳು ಕೂಡ ನಡೆಯುತ್ತೆ, ವಿಜೃಂಭಣೆಯಿಂದ ರಥೋತ್ಸವಗಳು ನಡೆಯುತ್ತೆ, ಮತ್ತೆ ಪೂಜೆ ಪುನಸ್ಕಾರಗಳು ನಡೆಯುತ್ತೆ. ಅವತ್ತೇನ್ ಮಾಡ್ತಾರೆ, ರಾಮನವಮಿ ದಿನ ಪಾನಕವನ್ನ, ಅದ್ರ ಜೊತೆಗೆ ನಾವು ಕೋಸಂಬರಿಯನ್ನ ನಾವು ಎಲ್ಲರಿಗೂ ಬಂದಂತ ಭಕ್ತಾದಿಗಳಿರ್ಬೋದು, ರೋಡಲ್ಲಿ ನಡೆದು ಇದು ನೋಡಿ ಸೈಂಟಿಫಿಕ್ ಆಗು ಕೂಡ ನೋಡಿ, ಇದು ಬೇಸಿಗೆಗಾಲ ತುಂಬಾ ಸೆಕೆಗಾಲ ಇರೋದ್ರಿಂದ ಪಾನಕವನ್ನ ಕೊಡ್ತಾರೆ. ನೋಡಿ, ಇದು ಇಂದಿನ ಜನ ಹೇಗಿದ್ರು, ನಮ್ಮ ನಮ್ಮ ಒಂದು ಏನು ನಮ್ಮ ತಾತ ಮುತ್ತಾತ ಅಜ್ಜರೆಲ್ಲ ಏನಿದ್ರು ಈ ಬೇಸಿಗೆ ಕಾಲದಲ್ಲಿ ಸುಮ್ಮನೆ ಏನೋ ಮಾಡಿ ಕೊಡೋದ್ರಿಂದ ಉತ್ತಮವಾಗಿರಲ್ಲ ಅಂತ ಏನ್ ಮಾಡಿದ್ರು ಅವರು, ಪಾನಕವನ್ನ, ಮಜ್ಜಿಗೆಯನ್ನ, ಕೋಸಂಬರಿಯನ್ನ ಕೊಡಬೇಕು ಅಂತ ಅವತ್ತು ಸೈಂಟಿಫಿಕ್ ಆಗಿ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಅದು ಪೂಜೆಯಾಗಿ ಇವತ್ತು ರಾಮನಿಗೆ ಅಭಿಷೇಕಗಳನ್ನ ಆಗಿ ಮಾಡ್ತಾ ಇದ್ದಾರೆ. ಇದನ್ನ ನೀವು ತಿಳ್ಕೊಳ್ಳಿ. ರಾಮನ ಇವನು ದಶರಥನ ಮಗನಾಗಿ ಹುಟ್ಟಿ ಇವನು ಒಬ್ಬ ದೇವತಾ ಪುರುಷನಾಗಿ ಬೆಳೆದಿದ್ದು, ಅವನ ನಡೆದುಕೊಂಡಂತಹ ಎಲ್ಲ ಕಷ್ಟಗಳನ್ನು ಮೀರಿ ಬಂದಂತಹ ಒಂದು ವ್ಯಕ್ತಿ ಅಂದ್ರೆ ಅದು ರಾಮ, ಅದು ವಿಷ್ಣುವನ ಏಳನೇ ಅವತಾರ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ತಮ್ಮಲ್ಲಿ ಭಕ್ತಿಯಿಂದ ಪ್ರಾರ್ಥಿಸ್ತೀನಿ.